ಬಂಧುಗಳೇ ನಮಸ್ಕಾರ. ರೆಡಿಮೇಡ್ ಕಾಂಪೌಂಡು ಹೆಚ್ಚೆಚ್ಚು ಆರ್ಡರ್ ಬರೋಕ್ಕೆ ಶುರುವಾಗಿದೆ. ಆ್ಯಂಡ್ ಎಲ್ಲ ನಿಮ್ಮಿಂದ. ಇನ್ನೊಂದು ವಿಚಾರ ಏನಂದರೆ, ನೀವು ಮಾಡುವಂಥ ಶೇರಿಂದ ನನಗೆ ಒಂದು ತುಂಬ ಹೆಲ್ಪನ್ನು ತೊಗೊಂಡು ಮಾಡ್ತಾ ಇದ್ದೀರಿ. ಆ್ಯಂಡ್ ಇವತ್ತು ನಮ್ಮ ಹೊಳಲ್ಕೆರೆ ಹೊಳಲ್ಕೆರೆ ತಾಲೂಕಲ್ಲಿ ಈ ಒಂದು ಕಾಂಪೌಂಡನ್ನ ರೆಡಿ ಮಾಡಿದ್ದೀವಿ. ಆ್ಯಂಡ್ ಇದು ಇನ್ನೂ ಫಿನಿಶಿಂಗ್ ಆಗಿಲ್ಲ, ಕಂಪ್ಲೀಟ್ ಫಿನಿಶಿಂಗು ಇದನ್ನು ನಾವು ಸಿಮೆಂಟು ವರ್ಕಲ್ಲಿ ಮಾಡ್ತೀವಿ. ಕನ್ ಕಂಪ್ಲೀಟ್ ಫಿನಿಶಿಂಗ್. ಇದು ಮನೆಗೆ ಮಾಡಿರುವಂಥ ಕಾಂಪೌಂಡು ಆರಡಿ ಎತ್ತರ ಇದೆ, ಮುನ್ನೂರು ಅಡಿ ಟೋಟಲಾಗಿ ಸ್ಕ್ವೇರ್ ಫೀಟ್ ಬರುತ್ತೆ. ಆ್ಯಂಡ್ ಇದು ಬಿಸ್ಕೆಟು ಮತ್ತು ಪ್ಲೇನ್ ಡಿಸೈನಿಂಗ್. ಇವಾಗ ಜಾಸ್ತಿ ಬಿಸ್ಕೆಟ್ ಮತ್ತು ಪ್ಲೇನ್ ಡಿಸೈನ್ ಹೆಚ್ಚಿಗೆ ಓಡ್ತಾ ಇರೋವಂಥದ್ದು. ಕಂಪ್ಲೀಟ್ ಫಿನಿಶಿಂಗ್ ಇನ್ನೂ ಆಗಿಲ್ಲ. ಕಂಪ್ಲೀಟ್ ಫಿನಿಶಿಂಗು ನಾವು ಫೈನಲಿ ಟಚ್ ಏನಿರುತ್ತೆ ನಿಮಗೆ ಕಂಪ್ಲೀಟ್ ಫಿನಿಶಿಂಗ್ ಗೊತ್ತೇ ಇದೆ. ಸಿಮೆಂಟ್ ಹಾಕಿ ವಾಲ್ ವಾಲ್ ಪುಟ್ಟಿ ಹಾಕಿ ಕಂಪ್ಲೀಟ್ ಫಿನಿಶಿಂಗ್ ಕೊಡುವಂಥದ್ದು. ಆ್ಯಂಡ್ ನೀವು ನಮ್ಮ ಜಿಲ್ಲೆಯವರಾಗಿರ್ಬೋದು ಅಥವಾ ಬೇರೆ ಜಿಲ್ಲೆಯವರಾಗಿರ್ಬೋದು, ಆ್ಯಂಡ್ ನಿಮಗೆ ಈ ಒಂದು ಕಾಂಪೌಂಡ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು, ಶೇರ್ ಕೂಡ ಮಾಡ್ಬೋದು. ಇನ್ನೊಂದು ವಿಚಾರ ಏನಂದರೆ, ನೀವೇನಾದರೂ ಮಾಡಿಸ್ಬೇಕಂದ್ರೆ ನನ್ನ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ಕರೆ ಮಾಡ್ಬೋದು. ಆ್ಯಂಡ್ ಎಲ್ರಿಗೂ ಕೂಡ ತುಂಬ thanks.